ತೋಟ ಯಾಕೆ ಹಿಂಗೆ ಮಾಡ್ಕೊಂಡಿದ್ದೀವಿ ಅಂತಂದರೆ ತೋಟಕ್ಕೆ ಏನು ಬೇಕು ಸರ್? ಗೊಬ್ಬರ ಬೇಕು. ಈಗ ಬೀಳ್ತಕ್ಕಂಥ ನಮ್ಮ ತೆಂಗು ಮತ್ತು ಅಡಿಕೆಯಲ್ಲಿ ಬೀಳ್ತಕ್ಕಂಥ ವೇಸ್ಟೇಜ್ ಎಲ್ಲ ನಾವು ಏನು ಮಾಡ್ತೀವಿ, ಆ ಗೆಡ್ಡದಲ್ಲೇ ಹಾಕ್ತೀವಿ ಸರ್. ಒಂದು ತೆಂಗಲ್ಲಿ ಸರ್ ಒಂದು ವರ್ಷಕ್ಕೆ ಹನ್ನೆರಡು ಕಾಯಿ ಮೊಟ್ಟೆ ಅಂತ ಬರುತ್ತೆ ಸರ್. ಕಾಯಿ ಮೊಟ್ಟೆಯನ್ನು ನಾವು ಒಂದು ಕಾಯಿ ಮೊಟ್ಟೆಯನ್ನು ಒಂದು ಆರುನೂರು ಗ್ರಾಮ್ ಹಾಕೊಂಡ್ರು ನೂರು ಕಾಯಿಗೆ ಅರವತ್ತು ಕೆ ಜಿ ಆಯಿತು ಸರ್. ಅದನ್ನು ತಗೊಂಬಂದು ನಮ್ಮಲ್ಲಿ ತೆಂಗು ಮತ್ತು ಅಡಿಕೆ ಸಮ ಪ್ರಮಾಣದಲ್ಲಿರೋದ್ರಿಂದ ತೆಂಗು ಮತ್ತು ಅಡಿಕೆಲೂ ಈಲ್ಡ್ ಕಡಿಮೆ ಆಗುತ್ತೆ ಸರ್.
ಹ್ಞೂ
ಯಾಕೆಂದರೆ ತೆಂಗುಲು ಆದಾಯ ಅಡಿಕೆಲೂ ಆದಾಯ ಅಷ್ಟರಲ್ಲಿ ಬರೋಕ್ಕೆ ಬರೋ ಸಾಧ್ಯನೇ ಇಲ್ಲ.
ಹೌದು
ಯಾಕೆಂದರೆ ಬಿಸಿಲು ಬೇಕು, ಗೊಬ್ಬರ ಬೇಕು, ಎಲ್ಲ ಬೇಕು.
ಹೌದು.
ಅದರಿಂದ ನಮ್ಮಲ್ಲಿ ಸಾಧಾರಣವಾಗಿ ತೆಂಗಲ್ಲಿ ಎಂಬತ್ತರಿಂದ ನೂರು ಇಳುವರಿ ಬರುತ್ತೆ ಸರ್. ಭೂಮಿಯಲ್ಲಿ ಎರೆಹುಳು ಸಂಖ್ಯೆ ಗಮನಿಸಿರೋದಲ್ಲ, ತುಂಬ ಎರೆಹುಳು ಆಗಿದೆ ಸರ್ ನಮ್ಮಲ್ಲಿ.
ಹ್ಞೂ ಓಕೆ.
ಯಾಕೆ ಅಂತ ಅಂದರೆ ನಮ್ಮ ಎಲ್ಲ ಇದನ್ನು ಇಲ್ಲೇ ಬಿಡೋದ್ರಿಂದ ಭಾಳ ಸಮೃದ್ಧವಾದಂಥ ಎರೆಹುಳುಗಳಿದ್ದಾವೆ ಸರ್.
ಹ್ಞೂ ಓಕೆ.
ವ್ಯವಸಾಯ ನಮ್ಮ ಪೂರ್ವಿಕರು ಹೇಳೋ ರೀತಿಯಲ್ಲಿ ಮನೆ ಮಕ್ಕಳೆಲ್ಲ ಸಹಾಯ ಅಂತಕ್ಕಂಥದ್ದು ನಾಲ್ನುಡಿ ಸರ್ ನಮ್ಮ ಭಾಗದಲ್ಲಿ.
ಹ್ಞೂ
ಬೇರೆ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಆದರೆ ವ್ಯವಸಾಯನ ಬಹಳ ಕಷ್ಟಕರ. ಯಾಕೆ ಕಷ್ಟಕರ ಅಂತ ಅಂದರೆ ವಾತಾವರಣ ಕೈ ಕೊಡುತ್ತೆ ಸರ್, ಬೆಳೆ ಕೈ ಕೊಡ್ತದೆ. ಅದನ್ನು ರೈತನ ಯಾರೂ ಉಳ್ಸೋಕ್ಕಾಗಲ್ಲ, ಅವನೇ ಉಳಿಬೇಕು. ಅದಕ್ಕೋಸ್ಕರ ಗಾದೆಯನ್ನು ಹೇಳ್ತಾರೆ. ವ್ಯವಸಾಯದಲ್ಲಿ ಮಾಡಿಕೊಂಡು ನೆಮ್ಮದಿ ಜೀವನವನ್ನು ಮಾಡ್ಬೋದು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಓ ನಾನು ಮೊದಲಿಗೆ ವಿನೋದ್ ಅವ್ರನ್ನ ಸ್ವಾಗತಗೊಳಿಸ್ತಾ, ನಮ್ಮದು ನಾಯಸಿಂಗನಹಳ್ಳಿ ಗ್ರಾಮ, ಲಿಂಗರಾಜು ಅಂತೇಳಿ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ ಸರ್. ಹ್ಞೂ
ನಮ್ಮದು ಸಂತೆಬಚ್ಚಳ್ಳಿ ಹೋಬಳಿ ಬರುತ್ತೆ. ತೀರಾ ಎಟ್ಟೆ ಪ್ರದೇಶ, ಅಂದರೆ ಮಳೆ ಆಧಾರಿತ ಒಂದು ಪ್ರದೇಶ ಇದು. ಯಾವುದೇ ನೀರಾವರಿ ಇಲ್ಲ. ಬೋರ್ವೆಲ್ಲನ್ನೇ ನಾವು ಪ್ರಮುಖ. ಮೊದಲು ಓಪನ್ ಬಾವಿ, ನಂತರ ಅದೇ ಓಪನ್ ಬಾವಿ ಅಂತ ಹೇಳ್ತೀವಲ್ಲ, ಅದೇ ಕಪ್ಪಲೆ ಬಾವಿಗಳು, ಓಪನ್ ಬಾವಿಗಳು ಅಂತ ಹೇಳ್ತೀವಲ್ಲ ಹಾಗೆ. ತದನಂತರದಲ್ಲಿ ನಾವೇನು ಮಾಡ್ದೆ, ಬೋರ್ವೆಲ್ ಕಡೆ ಹೊರಡ್ಬೇಕಾಗಿ ಬಂತು ಸರ್. ಈಗ ಸುಮಾರು ವರ್ಷದಿಂದ ನಮ್ಮಲ್ಲಿ ಬೋರ್ವೆಲ್ಲೇ ಓಡ್ತಾ ಇರೋದು. ನಾವಿಲ್ಲಿ ಅಡಿಕೆ, ತೆಂಗು ಮತ್ತು ಬಾಳೆ ನಮ್ಮ ಮೂಲ ಬೆಳೆ ಸರ್. ಇಲ್ಲಿ ಆ ಬೆಳೆಗಳಿಗೆ ಮಾತೃಸ್ಥಾನ, ಪೂಜನೀಯ ಒಂದು ಮನೋಭಾವ ನಮಗೆ. ಅದರಿಂದಲೇ ನಾವು ಆರ್ಥಿಕ ಸದೃಢವಾಗಿರ್ತೀವಿ ಸರ್. ಅದ್ರ ಜೊತೆ ನಾವೇನು ಮಾಡಿದ್ದೀವಿ ಅಂತ ಅಂದರೆ ಜಾಯ್ಕಾಯಿ ಮಾಡಿದ್ದೀನಿ ಸರ್. ನನಗೆ ಬೇಕಾಗಿರ್ತಕ್ಕಂಥ ಹಣ್ಣುಗಳನ್ನು ನಾನು ವಿದೇಶಿ ಮತ್ತು ಸ್ವದೇಶಿ ಎಲ್ಲ ಜಾತಿಯ ಹಣ್ಣುಗಳನ್ನು ನೆಟ್ಕೊಂಡಿದ್ದೀನಿ ಸರ್ ನಾನು.
ಸರಿ ಸರ್, ಈಗ ನೀವು ತೋಟನ ಯಾವ ರೀತಿ ಮೇಂಟೈನ್ ಮಾಡ್ತಾಯಿದ್ದೀರಾ?
ಸರ್ ನಾವು ಮಾಮೂಲಿ ತೆಂಗು ಅಡಿಕೆ ಇದ್ದಿದ್ದಾಗಲಿಂದಲೂ ನಾವು ನೀರನ್ನು ಆಯ್ಕೆ ಮಾಡಿ ಆಯ್ಸೋ ಪದ್ಧತಿಯಲ್ಲಿ ಇಟ್ಕೊಂಡಿದ್ದೆ ಸರ್. ತದನಂತರದಲ್ಲಿ ವಿಜ್ಞಾನ ಬೆಳವಣಿಗೆ ಆದ ನಂತರ ಡ್ರಿಪ್ ಮಾಡಿದ್ದು. ಡ್ರಿಪ್ಪು ನಮಗೆ ಸರಿಯಾದ ರೀತಿಯಲ್ಲಿ ಅದು ವರ್ಕ್ ಆಗಲಿಲ್ಲ. ಸ್ಪ್ರಿಂಕ್ಲರ್ ಮಾಡಿದ್ವಿ ಸರ್. ಒಂದು ಸ್ಪ್ರಿಂಕ್ಲರ್ ಇಪ್ಪತ್ತಡಿ ಹೊಡಿತದೆ ಸರ್.
ಹ್ಞೂ
ಅರೌಂಡ್ ಇಪ್ಪತ್ತಡಿ ಇಪ್ಪತ್ತಡಿ ರೌಂಡ್ ಹೊಡಿತದೆ.
ನೀರಿನ ಮೂಲ ಕಡಿಮೆ ಆಯಿತು ಅಂತಂದರೆ ಕಡಿಮೆ ಆಗುತ್ತೆ ಸರ್, ಅಷ್ಟೇ ಕಡಿಮೆ ಆಗುತ್ತೆ.
ನೀರು ಕೆಳಗೆ ಬೀಳುತ್ತೆ,
ಆಗ ಏನು ಮಾಡ್ತೀವಿ ನಾವು, ಏನು ಮಾಡ್ತೀವಿ, ಲೈನನ್ನು ಕಡಿಮೆ ಮಾಡ್ತೀವಿ.
ಹ್ಞೂ
ಈಗ ಒಂದು ಈಗ ನಮ್ಮದು ಜಟ್ಟು ಒಂದು ಹತ್ತು ಹದಿನೈದು ಓಡುತ್ತೆ ಅಂತ ಅಂದರೆ ನೀರು ಕಡಿಮೆ ಆದಾಗ ಒಂದು ಎರಡು ಕಡಿಮೆ ಮಾಡ್ಕೊಂಡ್ ಬರುತ್ತೆ ಸರ್. ಆ ಥರ ಒಂದೇ ಬ ಇಲ್ಲಿ ಬೋರ್ವೆಲ್ ತುಂಬ ಇದ್ದಾವೆ ಸರ್.
ಓಕೆ, ನಿಮ್ಮದು ಒಂದೇ ಬೋರ್ವೆಲ್ಲ?
ಮುಂಚೆ ನಮ್ಮಲ್ಲಿ ಓಪನ್ನಲ್ಲಿದ್ದಂಥ ಬಾವಿಗಳು ಈಗ ಏನಾಗಿದೆ, ಬೋರ್ವೆಲ್ಗೆ ಹೋಗಿದ್ದು.
ಹ್ಞೂ
ಈಗ ನಾವು ಈ ಪ್ರದೇಶದಲ್ಲಿ ಆರುನೂರೈವತ್ತಡಿ ಡೀಪನ್ನು ತಲುಪಿದ್ದೀವಿ ಸರ್ ನಾವು.
ಆರುನೂರೈವತ್ತಡಿ.
ಆರುನೂರೈವತ್ತಡಿ ಸುಮಾರು ಎಂಬತ್ತೇಳರಿಂದ ತೊಂಬತ್ತನೇ ಇಸ್ವಿವರೆಗೆ ನಮ್ಮಲ್ಲಿ ಓಪನ್ ವೆಲ್ಲಲ್ಲೇ ಇದ್ದಂಥ ನೀರು ಈಗ ಆರುನೂರೈವತ್ತಡಿ ಡೀಪಲ್ಲಿ ಹೋಗಿದ್ದೀವಿ ಸರ್ ನಾವು.
ಹ್ಞೂ ಹ್ಞೂ ಹ್ಞೂ
ನಾನು ಬಹಳ ಪ್ರಮುಖವಾಗಿ ನಾನು ನೈಸರ್ಗಿಕ ಕೃಷಿ ಮಾಡ್ತೀನಿ. ಸಾವಯವ ಜೊತೆಗೆ ನೈಸರ್ಗಿಕ, ಉಳುಮೆ ಇಲ್ಲ.
ಹ್ಞೂ
ಬಂದಂಥ ಇದನ್ನು ಏನು ಮಾಡ್ತೀನಿ, ಉಪ ಉತ್ಪನ್ನವನ್ನು ತಂದು ಇಲ್ಲಿ ಹಾಕ್ತೀನಿ ಸರ್.
ಹ್ಞೂ ಹ್ಞೂ
ನಮ್ಮ ಮನೆಯಲ್ಲಿ ವೇಸ್ಟ್ ಆಗ್ತಕ್ಕಂಥ ಊಟದ ಸಾಮಾನುಗಳು ಯಾವುದೋ ಉದಾಹರಣೆಗೆ ನಮ್ಮ ಬಾನಿ ಅಂದರೆ ನಾವೇನು ವೇಸ್ಟೇಜ್ ಹಾಕ್ತೀವಲ್ಲ, ಅಕ್ಕಿ ತೊಳೆದ ನೀರಿರ್ಬೋದು, ಪಾತ್ರೆ ತೊಳೆದ ನೀರಿರ್ಬೋದು, ಅದನ್ನೂ ಸಹ ನಾವೇನು ಮಾಡ್ತೀವಿ ಸ್ಟೋರೇಜ್ ಮಾಡಿ ನಾನು ಈ ತೋಟಕ್ಕೆ ಹಾಕ್ತೀನಿ ಸರ್. ಮತ್ತು ನಮ್ಮ ಹಸುವಿನಲ್ಲಿ ಬರ್ತಕ್ಕಂಥದ್ದು ನಾವು ಹಾಲು, ಮೊಸರು, ಮೊಸರು ಮಾಡಿದಂಥದ್ದು ಮ ಬೆಣ್ಣೆ ಕಡಿತೀವಲ್ಲ ಸರ್, ಬೆಣ್ಣೆ ಕಡ್ದಂಥ ಮಜ್ಜಿಗೆನೂ ಸಹ ನಾನು ತೋಟಕ್ಕೆ ಹಾಕ್ತೀನಿ ಸರ್ ತಂದು.
ಓಕೆ, ಸರಿ ಸರ್. ಈಗ ಈ ತೋಟದಲ್ಲಿ ಎಲ್ಲವೂ ಸರಿ ಇದೆಯಾ?
ಎಲ್ಲವೂ ಸರಿ ಇದೆ ಅಂತಕ್ಕಂಥದ್ದು ಪ್ರಕೃತಿ ನಮ್ಮ ಕೈಲಿಲ್ವಲ್ಲ ಸರ್.
ಹ್ಞೂ
ಪ್ರಕೃತಿ ನಾನೊಂದು ಬಯಸಿದರೆ ಪ್ರಕೃತಿಯನ್ನು ಬಯಸುತ್ತೆ.
ಓಕೆ.
ನಾವು ಸಾಮಾನ್ಯವಾಗಿ ಈಗ ಬಹಳ ಮುಖ್ಯವಾಗಿ ನಾನು ಜಾಕಾಯಿ ನೆಟ್ಟಿದ್ದೀನಿ ಸರ್.
ಹ್ಞೂ
ಜಾಯ್ಕಾಯಿ ಗಿಡದಲ್ಲಿ ನಾನು ಎಲ್ಲ ವೆರೈಟೀಸ್ ನೆಟ್ಟಿದ್ದೀನಿ ಸರ್. ಈಗ ಗೊತ್ತಿರೋ ಪ್ರಕಾರ ನನಗೆ ಸುಮಾರು ಒಂದು ಆರು ವೆರೈಟಿ ಜಾಕಾಯಿ ಗಿಡ ನೆಟ್ಟಿದ್ದೀನಿ ಸರ್ ನಾನು.
ಓಕೆ. ಹ್ಞೂ ಹ್ಞೂ ಹ್ಞೂ
ಮೊದಲು ಕೇಳಶ್ರೀ ಇರ್ಬೋದು, ವಿಶ್ವಶ್ರೀ ಇರ್ಬೋದು, ಆಮೇಲೆ ಕಡುವ ಮಕ್ಕಳು, ಕಿಣಾ ತುಕಾರ, ಈ ಥರ ನಾನು ಯಾವುದನ್ನು ಒಂದೇ ಜಾತಿ ಗಿಡ ನೆಟ್ಟಿಲ್ಲ ಸರ್ ಇಲ್ಲಿ.
ಓಕೆ. ಹಾಂ ಓಕೆ. ಅಲ್ಲ ಸರ್, ಈಗ ನೀವು ಮೊದಲು ತೆಂಗು ಮತ್ತು ಅಡಿಕೆ ಹಾಕಿದ್ರಿ, ಅದಾದ ನಂತರ ಜಾಕಾಯಿ ಹಾಕೋಕ್ಕೆ ಒಂದು ಅನುಕೂಲವಾದ ವಾತಾವರಣ ಬಂತು.
ಹಾಂ, ಹೌದು ಹೌದು ಹೌದು
ಆ ಒಂದು ಅನುಕೂಲಕರ ವಾತಾವರಣಕ್ಕೆ ನೀವು ಜಾಕಾಯಿ ನೆಟ್ರಿ.
ಹೌದು ಸರ್,
ಆದರೆ ತೆಂಗು ಮತ್ತು ಅಡಿಕೆ ಎರಡನ್ನೂ ಅಕ್ಕಪಕ್ಕದಲ್ಲೇ ನೆಟ್ಟರೆ ಎರಡರಲ್ಲಿ ಈಲ್ಡು ಯಾವುದ್ರಲ್ಲಾರು ಒಂದರಲ್ಲಿ ತಪ್ಪಿದ್ರೆ ಎರಡರಲ್ಲೂ ಕಮ್ಮಿ ಆಗೋ ಚಾನ್ಸಸ್ ಇರುತ್ತಲ್ಲ.
ಖಂಡಿತ. ಏನಾಗುತ್ತೆ ಅಂತ ಅಂದರೆ ನಾವು ಒಂದು ಎಕರೆಗೆ ಆರುನೂರಿಂದ ಏಳ್ನೂರು ನೆಡ್ತಾರೆ ಸರ್ ಅಡಿಕೆನ.
ಹಾಂ
ಮಿನಿಮಮ್ ಐನೂರು ನೆಡಬೇಕು.
ಓಕೆ.
ಈಗ ಅಡಿಕೆ ಮತ್ತು ತೆಂಗು ನೆಟ್ಟಾಗ ಅಡಿಕೆ ಸಂಖ್ಯೆ ಮತ್ತು ತೆಂಗಿನ ಸಂಖ್ಯೆಯನ್ನು ಕಡಿಮೆ ಮಾಡ್ಕೋಬೇಕು ಸರ್.
ಹಾಂ ಹ್ಞೂ
ತೆಂಗನ್ನ ಮೂವತ್ತರಿಂದ ನೆಟ್ಕೊಂಡು ಅಡಿಕೆನ ಮಧ್ಯಭಾಗದಲ್ಲಿ ಎರಡು ಲೈನು ತಪ್ಪಿ ಒಂದು ಲೈನ್ ನೆಟ್ಕೊಂಡ್ರೆ ಬೇರೆ ಬೆಳೆನೂ ಬೆಳ್ಕೋಬೋದು ಸರ್ ನಾವಿಲ್ಲಿ.
ಹ್ಞೂ ಹ್ಞೂ
ನಮಗೆ ಏನಾಗಿದೆ ಅಂದರೆ ಅಡಿಕೆ ಬಗ್ಗೆ ತೆಂಗಿನ ಬಗ್ಗೆ ಭಾಳ ವ್ಯಾಮೋಹ ಇದ್ದಿದ್ದರಿಂದ ಅಡಿಕೆನೂ ಸಮ ಪ್ರಮಾಣದಲ್ಲಿ ತೆಂಗುನೂ ಸಮ ಪ್ರಮಾಣದಲ್ಲಿ ನೆಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಆ ನೆರಳಿರೋದ್ರಿಂದ ನಾನೇನು ಮಾಡಿದ್ದೀನಿ, ಇಲ್ಲಿ ಅಡಿಕೆ, ತೆಂಗು, ಜಾಯಿಕಾಯಿ ಮತ್ತು ಹಣ್ಣಿನ ಗಿಡಗಳು, ಅದ್ರ ಜೊತೆಗೆ ನಾವೇನು ಮಾಡಿದ್ದೀವಿ ಅಂತಂದರೆ ಮೆಣಸು, ಜೀವನಾವಶ್ಯಕ ತರಕಾರಿಗಳು ಎಲ್ಲನೂ ಮಾಡ್ಕೊತೀನಿ ಸರ್.
ಹ್ಞೂ ಓಕೆ. ಎಷ್ಟು ಎಕರೆ ಇದೆ ಇದು?
ಸರ್ ಇದು ಎರಡೂವರೆ ಎಕರೆ ಒಂದು ತಾಕ್, ಈ ತಾಕಿನಲ್ಲಿ ಇರ್ತಕ್ಕಂಥದ್ದು.
ಹ್ಞೂ
ಪ್ರತಿ ತಾಕಿನಲ್ಲಿ ಎರಡೂವರೆ ಎಕರೆ ಎರಡೂವರೆ ಎಕರೆ ಭೂಮಿ ಇದೆ.
ಹ್ಞೂ
ಒಂದು ಪ್ಲ್ಯಾಂಟಲ್ಲಿ ನಾವೇನು ಮಾಡಿದ್ದೀವಿ, ರಕ್ತಚಂದನ ಮಾಡಿದ್ದೀನಿ.
ಹ್ಞೂ ಹ್ಞೂ ಇಲ್ಲಿ
ಬೇರೆ ಪಕ್ಕದಲ್ಲಿ ಪ್ಲ್ಯಾಂಟಲ್ಲಿ ಮಾಡಿದ್ದೀನಿ ಸರ್, ರಕ್ತಚಂದನ ಮಾಡಿದ್ದೀನಿ. ಅದು ಸುಮಾರು ಒಂದು ಐದು ವರ್ಷದ ಪ್ರಾಯ ಇದೆ ಅದು.
ಹ್ಞೂ ಹ್ಞೂ
ಇನ್ನೂ ಗಿಡಗಳಂತ ಗ್ರೋತ್ ಇಲ್ಲ. ಅದು ಸಾಮಾನ್ಯವಾಗಿ ಒಂದು ಹತ್ತಡಿ ಐದಡಿ ಹತ್ತಡಿ ಅಷ್ಟು ಹೈಟ್ ಹೋಗಿದ್ದಾವೆ.
ಹ್ಞೂ
ಇನ್ನೊಂದು ಜಾಗದಲ್ಲಿ ಜಾಯ್ಕಾಯಿ ತೆಂಗಿದೆ.
ಹ್ಞೂ ಹ್ಞೂ
ತೆಂಗು ಮತ್ತು ಜಾಯ್ಕಾಯಿನೇ ಅಲ್ಲಿಗೆ ಪ್ರಮುಖ ಬೆಳೆ ಮಾಡಿದ್ದೀನಿ. ಇಲ್ಲಿ ನಮ್ಮ ತಂದೆಯವರು ಅಡಿಕೆ ಮತ್ತು ತೆಂಗಿದ್ರಿಂದ ನಾನು ಏನು ಮಾಡಿದ್ದೀನಿ, ಮಧ್ಯೆ ಜಾಯ್ಕಾಯಿ ಹಣ್ಣಿನ ಗಿಡಗಳು ಮಾಡಿದ್ದೀನಿ ಸರ್ ನಾನು.
ಓಕೆ ಸರ್, ಓಕೆ.
ಹಾಂ
ನಿಮ್ಮ ತೋಟನ ಯಾಕೆ ಹಿಂಗೆ ಇಟ್ಕೊಂಡಿದ್ದೀರಾ?
ಸರ್, ತೋಟ ಯಾಕೆ ಹಿಂಗೆ ಮಾಡ್ಕೊಂಡಿದ್ದೀವಿ ಅಂತಂದರೆ ತೋಟಕ್ಕೆ ಏನು ಬೇಕು ಸರ್? ಗೊಬ್ಬರ ಬೇಕು.
ಹ್ಞೂ
ಈಗ ಬೀಳ್ತಕ್ಕಂಥ ನಮ್ಮ ತೆಂಗು ಮತ್ತು ಅಡಿಕೆಯಲ್ಲಿ ಬೀಳ್ತಕ್ಕಂಥ ವೇಸ್ಟೇಜೆಲ್ಲ ನಾವು ಏನು ಮಾಡ್ತೀವಿ, ಆ ಗೆಡ್ಡದಲ್ಲೇ ಹಾಕ್ತೀವಿ ಸರ್ ನಾವು. ಒಂದು ತೆಂಗಲ್ಲಿ ಸರ್ ಒಂದು ವರ್ಷಕ್ಕೆ ಹನ್ನೆರಡು, ನನಗೆ ಗೊತ್ತಿರೋ ಪ್ರಕಾರ ಹನ್ನೆರಡು ಮೊಟ್ಟೆ ಬೀಳುತ್ತೆ ಸರ್ ಒಂದು ತೆಂಗಲ್ಲಿ.
ಓಕೆ. ಹ್ಞೂ ಅಂದರೆ ತಿ ತಿಂಗ್ಳಿಗೊಂದೊಂದು.
ಹನ್ನೆರಡು ತಿಂಗಳಿಗೆ ಒಂದೊಂದು, ಅದ್ರ ಜೊತೆ ಒಂದು ಕುರಂಬಳೆ ಬರ್ತದೆ ಸರ್.
ಹ್ಞೂ ಓಕೆ.
ಅವೆರಡನ್ನೂ ತೂಕ ಮಾಡಿದ್ರೆ ನಮ್ಗೆ ಒಂದು ವರ್ಷಕ್ಕೆ ಅವು ತೆಂಗು ಉಪ ಉತ್ಪನ್ನವಾಗಿ ನಮಗೇನಾಗುತ್ತೆ ಅಂತ ಅಂದರೆ ಒಂದು ನೂರೈವತ್ತು ಕೆ ಜಿ ಬರುತ್ತೆ ಸರ್.
ಹ್ಞೂ
ಮತ್ತು ಒಂದು ತೆಂಗಿನ ಮರದಲ್ಲಿ ಅವರೇಜು ಐವತ್ತರಿಂದ ನೂರು ಕಾಯಿ ಬರುತ್ತೆ ಸರ್. ನೂರು ಕಾಯಿ ಅಂತ ಇಟ್ಕೊಳ್ಳಿ ಸರ್, ನಮ್ಮದು ರಾಸಾಯನಿಕ ಅಲ್ಲದೆ ಇರೋದ್ರಿಂದ ನೂರು ಕಾಯಿ ಅವರೇಜ್ ಬರುತ್ತೆ ಸರ್.
ಹೌದು.
ಐವತ್ತು ಎಪ್ಪತ್ತು ಎಂಬತ್ತು ಬರುತ್ತೆ, ಇನ್ನೂರು ಬರುತ್ತೆ, ಮುನ್ನೂರು ಬರುತ್ತೆ ಸರ್.
ಹ್ಞೂ
ಆದರೆ ನಮಗೆ ಏನಾಗಿದೆ ಅಂತ ಅಂದರೆ ಬೇಕಾದಷ್ಟು ಕಾಯಿ ಬಂದಂಥ ಇದರಲ್ಲಿ ನಾವೇನು ಮಾಡ್ತೀವಿ ಅಂತ ಅಂದರೆ ಕಾಯಿ ಮೊಟ್ಟೆ ಅಂತ ಬರುತ್ತೆ ಸರ್.
ಹಾಂ ಹೌದು.
ಕಾಯಿ ಮೊಟ್ಟೆಯನ್ನು ನಾವು ಒಂದು ಕಾಯಿ ಮೊಟ್ಟೆಯನ್ನು ಒಂದು ಆರುನೂರು ಗ್ರಾಮ್ ಹಾಕ್ಕೊಂಡ್ರು ನೂರು ಕಾಯಿಗೆ ಅರವತ್ತು ಕೆ ಜಿ ಆಯಿತು ಸರ್.
ಹಾಂ
ಅದನ್ನು ತಗೊಂಬಂದು ನಾವೇನು ಮಾಡ್ತೀವಿ, ತೋಟಕ್ಕೆ ಹಾಕಿದ್ರೆ ತೋಟದಲ್ಲಿ ನಮಗೆ ಒಳ್ಳೆ ನೆರಳು ಆಗುತ್ತೆ, ಇಂಗಾಲ ಅಂಶ ಹೆಚ್ಚಾಗುತ್ತೆ ಸರ್.
ಹ್ಞೂ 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 ಈಗ ಇಲ್ಲ ಹಾಕಿದ್ದೀರಲ್ಲ ಹಂಗೆ ಈ ಒಂದು ಗಿಡಕ್ಕೆ.
ಹೌದು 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 ಹೌದು. ಈ ಗಿಡಕ್ಕೆ ಮತ್ತು ತೆಂಗಿಗೆ ಎಲ್ಲ ಹಾಕಿರ್ತೀವಿ ಸರ್. ತೆಂಗಿಗೆ ಹಾಕ್ತೀವಿ, ಇಲ್ಲಾಂದರೆ ಪಕ್ಕದಲ್ಲಿ ನಾಲ್ಕು ಮಧ್ಯೆ ಒಂದು ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಸ್ಪ್ರಿಂಕ್ಲರ್ ಹೊಡೆಯೋದ್ರಿಂದ ಬೇಗ ಕರಗಾಗುತ್ತೆ ಸರ್.
ಹ್ಞೂ ಹೌದು,
ಇಲ್ಲಿ ಜಾಸ್ತಿ ಸಹ ನಾವು ತಗೊಳ್ಳಲ್ಲ, ಡಿಕಂಪೋಸ್ ಆಗೋಗುತ್ತೆ ಸರ್.
ಬೇಗ ಡಿಕಂಪೋಸ್ ಆಗುತ್ತೆ.
ಇದೇನಾಗಿದೆ ಅಂತಂದರೆ ನಮ್ಮಲ್ಲಿ ತೆಂಗು ಮತ್ತು ಅಡಿಕೆ ಸಮ ಪ್ರಮಾಣದಲ್ಲಿರೋದ್ರಿಂದ ತೆಂಗು ಮತ್ತು ಅಡಿಕೆಲೂ ಈಲ್ಡ್ ಕಡಿಮೆ ಆಗುತ್ತೆ ಸರ್.
ಹಾಂ ಹ್ಞೂ
ಯಾಕೆಂದರೆ ತೆಂಗುಲು ಆದಾಯ ಅಡಿಕೆಲೂ ಆದಾಯ ಅಷ್ಟರಲ್ಲಿ ಬರೋಕ್ಕೆ ಬರೋ ಸಾಧ್ಯನೇ ಇಲ್ಲ.
ಹೌದು
ಯಾಕೆಂದರೆ ಬಿಸಿಲು ಬೇಕು, ಗೊಬ್ಬರ ಬೇಕು, ಎಲ್ಲ ಬೇಕು.
ಹೌದು.
ಅದರಿಂದ ನಮ್ಮಲ್ಲಿ ಸಾಧಾರಣವಾಗಿ ತೆಂಗಲ್ಲಿ ಎಂಬತ್ತರಿಂದ ನೂರು ಇಳುವರಿ ಬರುತ್ತೆ ಸರ್.
ಹಾಂ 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 ಓಕೆ. ಅಡಿಕೆ ಅಡಿಕೆ ಏನು ಇಳುವರಿ ಬರ್ತಾಯಿದೆ ನಿಮಗೆ ಎಷ್ಟು ಮರದಲ್ಲಿ?
ಸರ್ ಅಡಿಕೆ ಇಲ್ಲಿ ಏನಾಗುತ್ತೆ ಅಂತಂದರೆ ತೆಂಗು ಮತ್ತು ಅಡಿಕೆ ಮಿಶ್ರಣವಾಗಿರೋದ್ರಿಂದ ಅದು ಅಷ್ಟೇ ಸರ್. ಒಂದು ಮರದಲ್ಲಿ ಕೆಲವು ಇಪ್ಪತ್ತು ಕೆ ಜಿ ಬರೋದು ಬರ್ತದೆ, ಕೆಲವು ಹದಿನೈದು ಬರುತ್ತೆ, ಹತ್ತು ಕೆ ಜಿ ಬರುತ್ತೆ, ಐದು ಕೆ ಜಿ ಬರೋದು ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅವರೇಜು ಹತ್ತರಿಂದ ಹನ್ನೆರಡು ಕೆ ಜಿ ಅವರೇಜ್ ಬರುತ್ತೆ ಸರ್ ಒಂದು ಮರದಲ್ಲಿ.
ಓಕೆ.
ನಾನು ಪೂರ್ತಿ ಜಾಕಾಯಿ ನೆಟ್ಟಿರೋದ್ರಿಂದ ಇಲ್ಲಿ ನಾನು ಎಲ್ಲ ವೆರೈಟೀಸ್ ನೆಟ್ಟಿರೋದ್ರಿಂದ ನನಗೆ ತುಂಬ ಆದಾಯ ನಿರೀಕ್ಷಣೆಯಲ್ಲಿ ಇದ್ದೀವಿ ಸರ್.
ಹ್ಞೂ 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 ಓಕೆ.
ಇದೆಲ್ಲ ಮನೆ ಗೊಬ್ಬರ ಮತ್ತು ಇಲ್ಲಿ ಬಿದ್ದಂಥ ವೇಸ್ಟೇಜನ್ನು ಇಲ್ಲೇ ಬಿಡ್ತೀನಿ ಸರ್ ನಾನು.
ಹ್ಞೂ ಎಲ್ಲ ನೀವು ಹೇಳ್ದಂಗೆ ಬೇಗ ಡಿಕಂಪೋಸ್ ಆಗಿರೋದು, ಯಾಕೆಂದರೆ ನೀರು ಅತಿ ಹೆಚ್ಚು ಬೀಳೋದ್ರಿಂದ.
ಡಿಕಂಪೋಸ್ ಆಗುತ್ತೆ ಸರ್ ಇಲ್ಲಿ. ಹೌದು ಹೌದು
ಹ್ಞೂ ನಿಮ್ಮ ಭೂಮಿಯಲ್ಲಿ ಎರೆಹುಳು ಸಂಖ್ಯೆ ಗಮನಿಸಿದ್ದೀರಾ?
ಅಯ್ಯೋ, ಭೂಮಿಯಲ್ಲಿ ಎರೆಹುಳು ಸಂಖ್ಯೆ ಗಮನಿಸಿರೋದಲ್ಲ, ತುಂಬ ಎರೆಹುಳು ಆಗಿದೆ ಸರ್ ನಮ್ಮಲ್ಲಿ.
ಹ್ಞೂ ಓಕೆ.
ಯಾಕೆ ಅಂತ ಅಂದರೆ ನಮ್ಮ ಎಲ್ಲ ಇದನ್ನು ಇಲ್ಲೇ ಬಿಡೋದ್ರಿಂದ ಭಾಳ ಸಮೃದ್ಧವಾದಂಥ ಎರೆಹುಳುಗಳಿದ್ದಾವೆ ಸರ್, ಏನು ತೊಂದರೆ ಇಲ್ಲ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಯಾವುದೇ ನಮ್ಮ ಮನೆಯಲ್ಲಿ ಬಳಸ್ತಕ್ಕಂಥ ನಾವು ತರಕಾರಿ ವೇಸ್ಟ್ ಇರ್ಬೋದು, ನಾವು ಅಡುಗೆ ಬಳಸ್ತಕ್ಕಂಥ ವೇಸ್ಟ್ ಇರ್ಬೋದು, ಎಲ್ಲನೂ ಸಹ ಶೇಖರಣೆ ಮಾಡ್ತೀವಿ ಒಂದು ಮಾಮೂಲಿ ಡಬ್ಗಳಲ್ಲಿ.
ಹಾಂ ಓಕೆ
ಅದನ್ನು ತಗೊಂಬಂದು ಹಾಕ್ತೀವಿ ಸರ್ ನಾವು.
ಸರ್, ಗೊಬ್ಬರ ಯಾವ ರೀತಿ ಕೊಡ್ತೀರಾ?
ಗೊಬ್ಬರ ಯಾವುದೂ ಇಲ್ಲ, ಮನೆ ಗೊಬ್ಬರನೇ ನಾವು ಬಂದಂಥದ್ದನ್ನು ನೇರವಾಗಿ ನಾವು ಇಲ್ಲಿಗೆ ತಂದು ಹಾಕ್ತೀವಿ ಸರ್.
ಹ್ಞೂ ಗಿಡಗಳಿಗೆ ಹಾಂ
ಗಿಡಗಳಿಗೆ ನೇರವಾಗಿ ತಂದು ಹಾಕ್ತೀವಿ ನಾವು. ಪ್ರತಿ ಗಿಡಕ್ಕೆ ಅಂತ ಇಲ್ಲ, ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ನಾವು ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ನೋಡಿ ಇಲ್ಲೆಲ್ಲ ನೋಡಿ ಗೊಬ್ಬರ ಹಾಕಿದ್ದೀವಿ.
ಹ್ಞೂ
ಮಂಕ್ರಿ, ನಾವು ನಮ್ಮ ಗ್ರಾಮ್ಯ ಭಾಗದಲ್ಲಿ ನಾವು ಏನು ಹೇಳ್ತೀವಿ, ಮಂಕ್ರಿ ಗುಡ್ಡೆ ಅಂತ ಹೇಳ್ತೀವಲ್ಲ, ಹಂಗೆ ಮಂಕ್ರಿ ಗುಡ್ಡೆಗಳನ್ನು ಹಾಕ್ತೀವಿ ಸರ್.
ಹ್ಞೂ
ಹಿಂಗೆ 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 ಹಾಕ್ತೀವಿ.
ಓಕೆ. ಗೊಬ್ಬರ ಅಷ್ಟೊಂದು ಗಿಡದ ಹತ್ರನೂ ಹಾಕಲ್ಲ?
ಆ ಗಿಡ ಹತ್ರನ ಎಲ್ಲಿ ಬೇಕಲ್ಲಿ ಹಾಕ್ತೀವಿ ಸರ್. ಎಲ್ಲ ಕಡೆನೂ ಗಿಡ ಬೇರುಗಳು ಇರ್ತಾವಲ್ಲ, ಅದಕ್ಕೆ ಅಲ್ಲಿ ಹಾಕ್ತೀವಿ ಸರ್.
ಹೌದೌದೌದು.
ನಮ್ಮ ಏನು ನಮ್ಮ ವ್ಯವಸಾಯದ ತೋಟದಲ್ಲಿ ಹೊಲ ಹೊಲಗಳಲ್ಲಿ ಬರ್ತದಲ್ಲ ಸರ್, ಹೊಲಗಳಲ್ಲಿ ಬರ್ತಕ್ಕಂಥ ಈ ಜೋಳದ ಕಡ್ಡಿ ವೇಸ್ಟ್ ಇರ್ಬೋದು, ಎಲ್ಲನೂ ನಾವು ಇಲ್ಲೇ ಹಾಕ್ತೀವಿ ಸರ್.
ಹ್ಞೂ ಓಕೆ ಓಕೆ ಓಕೆ
ಬಹಳ ಮುಖ್ಯವಾಗಿ ನಾನು ಬಯೋಚಾರ್ ಮಾಡಾಕ್ತೀನಿ, ಬಯೋಚಾರು.
ಬಯೋಚಾರ್. ಹಾಂ
ಅದ್ರ ಜೊತೆಗೆ ನಮ್ಮ ಬೂದಿ ಮನೆಯಲ್ಲಿ ನಾವು ಪ್ರತಿದಿನ ನಾವೇನು ಮಾಡ್ತೀವಿ ಅಂತ ಅಂದರೆ, ನಾವು ಸಾಮಾನ್ಯವಾಗಿ ಬೂದಿಗೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಒಲೆಯನ್ನು ಇಟ್ಕೊಂಡಿದ್ದೀವಿ ಸರ್.
ಹ್ಞೂ
ಅದರಲ್ಲಿ ನಾವು ನಮ್ಮ ಮನೆಯಲ್ಲಿ ಫಿಫ್ಟಿ ಪರ್ಸೆಂಟು ಅಂದರೆ ಐವತ್ತು ಭಾಗವನ್ನು ನಾವು ಏನು ಮಾಡ್ತೀವಿ, ಸೌದೆ ಒಲೆಯನ್ನೇ ಬಳಸ್ತೀವಿ ಸರ್. ನಾವು ಯಾವ್ದು ಬಳಸ್ತೀವಿ ಅಂತ ಅಂದರೆ ಬೂದಿ.
ಓಕೆ. ಹ್ಞೂ
ಅದನ್ನು ಏನಂತ ಹೇಳ್ತಾರೆ ಅಂತ ಅಂದರೆ ಕಪ್ಪು ಚಿನ್ನ ಅಂತ ಹೇಳ್ತಾರೆ ಸರ್ ನಮ್ಮ ಹಿರಿಯರು. ಏತಕ್ಕೆ ಅಂತ ಅಂದರೆ ಅದು ಪೊಟ್ಯಾಶ್ ಅಂಶ ಜಾಸ್ತಿ ಇರೋದ್ರಿಂದ ಅದನ್ನು ನಮ್ಮ ತೋಟಕ್ಕೆ ಬಳಸಬೇಕಲ್ಲ, ಅದು ಸುಟ್ಟಂಥ ಬೂದಿಯನ್ನೇ ಹಾಕ್ಬೇಕಾಗಿರೋದ್ರಿಂದ ಏನು ಮಾಡ್ತೀವಿ, ಐವತ್ತು ಪರ್ಸೆಂಟನ್ನು ನಾವು ಮನೆಯಲ್ಲಿ ಬಳಸ್ತೀವಿ ಸರ್.
ಹ್ಞೂ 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 ಓಕೆ. ನಿಮ್ಮ ಭೂಮಿಗೆ ಟ್ರೆಂಚಿಂಗ್ ಹೊಡ್ಸಿದ್ರಿ?
ಸರ್ ಟ್ರೆಂಚ್ ತೇವಾಂಶ ಜಾಸ್ತಿ ಇದ್ದಿದ್ದರಿಂದ ಟ್ರೆಂಚ್ ಹೊಡ್ಸಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ.
ಟ್ರೆಂಚು ಯಾಕೆ ಅಂತ ಅಂದರೆ ನಾವು ನೀರು ಬಸುಗಾಲುವೆ ಮಾಡಿದ್ದೀವಿ.
ಹ್ಞೂ
ನಮಗೆ ಮುಂಚಿತವಾಗಿ ಅಷ್ಟು ಮಳೆ ಇರಲಿಲ್ಲ, ಇತ್ತೀಚೆಗೆ ಮಳೆ ಜಾಸ್ತಿ ಆದ್ದರಿಂದ ಟ್ರೆಂಚನ್ನು ಕೊಟ್ಟಿದ್ದೀವಿ ಸರ್.
ಟ್ರೆಂಚ್ ಕೊಡೋದು ಅವಶ್ಯಕತೆ, ಅದು ಜಾಸ್ತಿ ಮಳೆ ಆದ್ರಿಂದ ಈ ಭೂಮಿ
ಅವಶ್ಯಕತೆ ಜಾಸ್ತಿ ಮಳೆ ಆದ್ದರಿಂದ ಮಳೆ ಆದ್ದರಿಂದ ತೇವಾಂಶ ಭೂಮಿ ಆದ್ದರಿಂದ ಟ್ರೆಂಚ್ ಕೊಟ್ಟಿದ್ದೀವಿ ಸರ್. ಈಗ ಮುಂಚೆ ಓಪನ್ ವೆಲ್ ಇದ್ದು ಬೋರ್ವೆಲ್ ಹೋಗಿದ್ದು, ಈಗ ಒಂದು ಸ್ವಲ್ಪ ಎರಡು ವರ್ಷದಿಂದ ಮಳೆಗಾಲ ಜಾಸ್ತಿ ಆಗಿರೋದ್ರಿಂದ ಟ್ರೆಂಚ್ ಹೊಡೆದಿದ್ದೀವಿ ಸರ್.
ಹ್ಞೂ ಓಕೆ ಸರ್. ಸರ್, ಈಗ ನೈಸರ್ಗಿಕ ಕೃಷಿ ಮಾಡಿ ಸಾವಯವ ಕೃಷಿ ಮಾಡ್ತಾ ನಾವು ನೆಮ್ಮದಿಯಾಗಿರ್ಬೋದಾ?
ಹ್ಞೂ ಹ್ಞೂ
ಬದುಕನ್ನ ಕಟ್ಕೋಬೋದಾ?
ಸರ್, ಈಗ ವ್ಯವಸಾಯ ನಮ್ಮ ಪೂರ್ವಿಕರು ಹೇಳೋ ರೀತಿಯಲ್ಲಿ ಮನೆ ಮಕ್ಕಳೆಲ್ಲ ಸಹಾಯ ಅಂತಕ್ಕಂಥದ್ದು ನಾಲ್ನುಡಿ ಸರ್ ನಮ್ಮ ಭಾಗದಲ್ಲಿ.
ಹ್ಞೂ
ಬೇರೆ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಆದರೆ ವ್ಯವಸಾಯನ ಬಹಳ ಕಷ್ಟಕರ. ಯಾಕೆ ಕಷ್ಟಕರ ಅಂತ ಅಂದರೆ ವಾತಾವರಣ ಕೈ ಕೊಡುತ್ತೆ ಸರ್, ಬೆಳೆ ಕೈ ಕೊಡ್ತದೆ, ಬೆಳೆ ಕೈ ಕೊಡ್ತದೆ. ಅದನ್ನು ರೈತನ ಯಾರೂ ಉಳ್ಸೋಕ್ಕಾಗಲ್ಲ, ಅವನೇ ಉಳಿಬೇಕು. ಅದಕ್ಕೋಸ್ಕರ ಆ ಗಾದೆಯನ್ನು ಹೇಳ್ತಾರೆ. ವ್ಯವಸಾಯದಲ್ಲಿ ಮಾಡಿಕೊಂಡು ನೆಮ್ಮದಿ ಜೀವನವನ್ನು ಮಾಡ್ಬೋದು. ಇವತ್ತಿನ ದಿವಸಗಳಲ್ಲಿ ಭಾಳ ಎಲ್ಲರಿಗೂ ಗೊತ್ತಿರೋ ಸಮಸ್ಯೆನೇ ಲೇಬರ್ ಸಮಸ್ಯೆ. ಅದ್ರ ಬದಲಿಗೆ ನಾವು ನೈಸರ್ಗಿಕ ಕೃಷಿ ಮಾಡಿದ್ರೆ, ಈ ತೋಟಗಳಿಗೆ ನೈಸರ್ಗಿಕ ಕೃಷಿ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಸರ್,
ಓಕೆ, ಈ ಕೆಲಸಗಾರರ ಸಮಸ್ಯೆಯಿಂದ ನೈಸರ್ಗಿಕ ಕೃಷಿ ಮಾಡಿದ್ರೆ ಒಳ್ಳೆಯದು.
ಒಳ್ಳೆಯದು.
ಹಾಂ ಹಾಂ
ಕೆಲಸಗಾರ ಅಲ್ಲ, ತೋಟಗಾರಿಕೆ ಬೆಳೆಗಳಿಗೆ ನೈಸರ್ಗಿಕ ಕೃಷಿ ಮಾಡಿದ್ರೆ ಭಾಳ ತುಂಬ ಒಳ್ಳೆಯದು ಸರ್.
ಹಾಂ ಓಕೆ,
ಹ್ಞೂ, ನೈಸರ್ಗಿಕ ಕೃಷಿಗೆ ಈಗ ಉದಾಹರಣೆಗೆ ನಮ್ಮದು ಉಳುಮೆ ಇಲ್ಲ, ಉಳುಮೆ ಮಾಡೋದ್ರಿಂದ ಏನೂ ಲಾಭ ಇಲ್ಲ.
ಸರಿ ಸರ್. ಹಾಂ ಹಾಂ
ಇಲ್ಲಿ ನಾವು ಬೆಳೆಯೋದು ಏನು ಬೆಳೆ ಇಲ್ಲ ಇಲ್ಲಿ. ಈಗ ರಾಗಿ, ಭತ್ತ, ಕಬ್ಬು, ತರಕಾರಿ ಬೆಳಿಬೇಕಾದ್ರೆ ಉಳುಮೆ ಮಾಡಲೇಬೇಕು. ಇಲ್ಲಿ ನಾವು ಏನು ಬೆಳೆಯೋಕ್ಕಾಗಲ್ಲ. ತೋಟ, ತೆಂಗು, ಅಡಿಕೆ ಈ ಥರ ವಾಣಿಜ್ಯ ಬೆಳೆ ಮಾಡಿರೋದ್ರಿಂದ ನಾವು ಯಾವುದೇ ಥರದ್ದು ಉಳುಮೆ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಅದರಿಂದ ಏನು ಮಾಡ್ತೀವಿ, ಬ್ರಷ್ ಕಟ್ರಲ್ಲಿ ಹೊಡಿತೀವಿ ಸರ್. ಇದು ಸುಮಾರು ಏಳು ವರ್ಷದಿಂದ ನಾನು ಯಾವುದೇ ಉಳುಮೆ ಮಾಡಿಲ್ಲ, ಬ್ರಷ್ ಕಟ್ಟರ್ ಹೊಡೆದಿಲ್ಲ ಸರ್.
ಹ್ಞೂ ಹ್ಞೂ
ಈ ಸರಿ ಮಾತ್ರ ಬ್ರಷ್ ಕಟ್ಟರ್ ಹೊಡೆದಿದ್ದೀನಿ ಸರ್, ಈ ಸರಿ ಮಾತ್ರ ಹೊಡೆದಿದ್ದೀನಿ.
ಓಕೆ, ಈ ಸಲ ಮೆಕಡೋಮಿಯಾ.
ಮೆಕಡೋಮಿಯಾ ಸರ್, ಸುಮಾರು ಒಂದು ಮೆಕಡೋಮಿಯಾ ಇದೆ, ಒಂದು ಇಪ್ಪತ್ತು ಗಿಡ ಹಾಕಿದ್ದೀನಿ ಸರ್.
ಹ್ಞೂ ಎಷ್ಟು ಗಿಡ ಹಾಕಿದ್ದೀರಿ? ಒಂದೊಂದು ಗಿಡಕ್ಕೆ ಎಷ್ಟು ರೇಟ್ ಕೊಡ್ತಂದ್ರಿ?
ಅವಾಗ ಇನ್ನೂರ ಇಪ್ಪತ್ತು ರೂಪಾಯಿ ಇತ್ತು ರೇಟು, ಇವಾಗಲೂ ಹೆಚ್ಚು ಆಸುಪಾಸಲ್ಲಿ ಇದೆ ಸರ್.
ಹಾಂ ಹಾಂ ಓಕೆ.
ನಟ್ಸಲ್ಲಿ ನಾನು ಮೆಕಡೋಮಿಯಾ ಹಾಕಿದ್ದೀನಿ, ವಾಲ್ನಟ್ ಹಾಕಿದ್ದೀನಿ, ಪಿಕನಟ್ ಹಾಕಿದ್ದೀನಿ. ವಾಲ್ನಟ್ಟು ಪಿಕನಟ್ ಬರುತ್ತೆ ಸರ್ ನಮ್ಮಲ್ಲಿ, ಗಿಡ ಗ್ರೋತ್ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಅದು ನವಂಬರ್ ತಿಂಗಳಲ್ಲಿ ಉದುರೋಗ್ಬಿಡುತ್ತೆ ಸರ್, ಯಾವುದೋ ಎಲೆ ಎಲ್ಲ ಪೂರ್ತಿಯ.
ಹಾಂ ಸರ್. ಹಾಂ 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 ಓಕೆ ಓಕೆ.
ಆಮೇಲೆ ಗಿಡ ಸತ್ತೋಯ್ತು ಅಂತ ಅನ್ಕೊಳ್ಳಂಗಿಲ್ಲ, ತಿರ್ಗಾ ಮೇ ತಿಂಗಳಲ್ಲಿ ಸಿಗುತ್ತೆ ಅದು. ಅದು ಎಗ್ ಫ್ರೂಟು.
ಹಾಂ
ಆ ಕಡೆ ಹಿಂಭಾಗದಲ್ಲಿರ್ತಕ್ಕಂಥದ್ದು ಸಂತೋಲು.
ಹಾಂ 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 ಯಾವ್ದು ಎಗ್ ಫ್ರೂಟು
ಇದು ಇದು ಎಗ್ ಫ್ರೂಟ್, ಇದು ಎಗ್ ಫ್ರೂಟ್ ಇದು
ಇದಾ? ಹಾಂ ಹಾಂ ಸರ್, ಇವೆಲ್ಲ ಯಾವಾಗ ಸರ್ ಹಣ್ಣು ಕೊಡೋದು?
ಹೂ ಬಿಟ್ಟು
ಇನ್ನೂ ಎಷ್ಟು ವರ್ಷ ಬೇಕು ಸರ್?
ಇದು ಒಂದು ಐದರಿಂದ ಆರು ವರ್ಷ ಆಗಿದೆ ಸರ್ ಇದು.
ಹಾಂ, ಐದರಿಂದ ಆರು ವರ್ಷ.
ಈಗ ಸ್ಟಾರ್ಟ್ ಆಗುತ್ತೆ,
ಹಾಂ ಹಾಂ
ಈಗ ಸ್ಟಾರ್ಟ್ ಆಗ್ಬೋದು. ಈ ಸರಿ ಹೂ ಆಗಿತ್ತು, ಅದು ವಾತಾವರಣ ಸೆಟ್ಟಾಗಿದೆಯಲ್ಲ ಗೊತ್ತಿಲ್ಲ, ಅದು ಕಾಯಿ ಆಗಲಿಲ್ಲ.
ಹಾಂ. ಈಗ ನೀವು ತಂದಿದ್ದೀರಲ್ಲ ಎಕ್ಸಾಟಿಕ್ ಫ್ರೂಟ್ಸ್, ಡ್ರೈ ಫ್ರೂಟ್ಸ್, ಯಾವ್ದು ಚೆನ್ನಾಗಿ ಬಂದಿದೆ?
ಹಾಂ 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 ಸರ್ ಸರ್ ಫಲ ಬ ಸುಮಾರು ಬರ್ತಾಯಿದೆ ಸರ್ ನನಗೆ ಫಲ.
ಯಾವ್ದಾದ್ರು ಫಲ ಕೊಟ್ಟಿದ್ಯಾ? ಹ್ಞೂ
ಈಗ ಉದಾಹರಣೆಗೆ ಮಲ್ಬರಿ ಚೆಸ್ನಟ್ಟು, ಅದರಿಂದ ಬಂದರೆ ಸ್ಪೈಸಿ ಗೋವಾ, ಮತ್ತು ನಮ್ಮ ಕಿತ್ಲಿ, ಮೂಸುಂಬಿ ಎಲ್ಲ ಬರ್ತಾಯಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಕಟಾವು ಆಗಿದ್ದಾವೆ.
ಹ್ಞೂ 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 ಹ್ಞೂ
ಇನ್ನು ಸೀತಾಫಲ ಬರ್ತಾಯಿದೆ. ಈ ಥರ ಸುಮಾರು ವೆರೈಟೀಸು ಫಲ ಬರ್ತಾಯಿದೆ ಸರ್.
ಬರ್ತಾಯಿದೆ.
ಇದು ಸಂತೋಲ್ ಅಂತೇಳಿ ನೀವು ನಿಂತಿರ್ತಕ್ಕಂಥದ್ದು ಸಂತೋಲ್ ಅಂತ ಇದು.
ಸಂತೋಲ್ ಇದು ಹಣ್ಣೇನಾ?
ಇದು ಹಣ್ಣೇನೆ.
ಎಕ್ಸಾಟಿಕ್ ಫ್ರೂಟು.
ಹಾಂ, ಇದು ಬ್ಯಾಳದ ಜಾತಿ ಸೇರಿರ್ತಕ್ಕಂಥದ್ದು ಅಂತ ನನ್ನ ಅನಿಸಿಕೆ. ಬ್ಯಾಳದ ಹಣ್ಣಿನ ಥರನೇ ಇರುತ್ತೆ ಅದು ಒಳಗಡೆ.
ಹಾಂ, ಅದು ಈಲ್ಡ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಇಲ್ಲ ಸರ್, ಒಂದು ಸರಿ ಹೋದ ಸರಿ ಬಿಟ್ಟಿತ್ತು, ಈ ಸರಿ ಫಸಲು ಆಗಿಲ್ಲ.
ಹ್ಞೂ ಓಕೆ.
ಏನು ಅಂತ ಗೊತ್ತಿಲ್ಲ, ಯಾವಾಗ ಹೋಗ್ಬಿಡುತ್ತೆ ಅಂತ ಗೊತ್ತಾಗಲಿಲ್ಲ, ನಾನು ನೋಡ್ಕೊಳ್ಳಿಲ್ಲ ಹೋದ ಸರಿ.
ಹ್ಞೂ
ಹೋದ ಸರಿ ಒಂದು ಎರಡು ಮೂರು ಕಾಯಿ ಬಂದಿತ್ತು ಸರ್ ಅದು.
Okay sir, ಓಕೆ.
ಹ್ಞೂ ಇನ್ನು ಮಟೋವ ಇದೆ, ಅಚ್ಚಾಚಾರ್ ಇದೆ, ಅಚ್ಚ ಅಚ್ಚ ಇದೆ
ಹಾಂ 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 ಓಕೆ. ಈ ಸಲ ನಿಮಗೆ ಅಡಿಕೆ ಏನು ಈಲ್ಡ್ ಬಂತು ಸರ್?
ಸರ್. ಈ ಸರಿ ನಮ್ಮದು ಈಲ್ಡ್ ಕಡಿಮೆ ಇದೆ, ಕಡಿಮೆ ಆಯಿತು.
ಹಾಂ ಹಾಂ
ನಮ್ಮಲ್ಲಿ ಒಂದು ಸ್ವಲ್ಪ ನಮ್ಮ ಪೂರ್ವಿಕರ ಕಾಟ ಬೇರೆ ಇದೆ, ಯಾವುದು ಕೋತಿ ಕಾಟ.
ಹಾಂ ಹೌದು ಹೌದು, ಕೋತಿ ಕಾಟ.
ನಮ್ಮ ಪೂರ್ವಿಕರು ಹೇಳ್ಕೊಳ್ಬೇಕಲ್ಲ ಅವ್ರನ್ನ, ಅವ್ರ ಕಾಟದಿಂದ ಒಂದು ಸ್ವಲ್ಪ ಅದು ಕಿತ್ತಾಕಿದ್ರಿಂದ ಸ್ವಲ್ಪ ಈಲ್ಡ್ ಕಡಿಮೆ ಆಯಿತು.
ಹಾಂ ಓಕೆ.
ಒಂದು ಎರಡೂವರೆ ಟನ್ನು ಈಲ್ಡ್ ಬಂದಿತ್ತು ಸರ್.
ಎರಡೂವರೆ ಟನ್ನು.
ಕೆಲವು ಭಾಗದಲ್ಲಿ ನಾವೇನು ಮಾಡಿದ್ವಿ, ಸಂಪೂರ್ಣವಾಗಿ ಅಡಿಕೆ ನೆಟ್ಟಿದ್ದೀವಿ ಸರ್.
ಹ್ಞೂ
ಕೆಲವು ಸ ಭಾಗದಲ್ಲಿ ನಾಲ್ಕರ ಮಧ್ಯ ಅಡಿಕೆ ನೆಟ್ಟಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಎರಡು ಭಾಗ ಎರಡು ಥರ ನಾವು ತೋಟದಲ್ಲಿ ನಾವೇನು ಮಾಡಿದ್ದೀವಿ, ಅಡಾಪ್ಟ್ ಮಾಡಿದ್ದೀವಿ.
ಓಕೆ.
ಕೆಲವು ಭಾಗದಲ್ಲಿ ಅಡಿಕೆ ಜಾಸ್ತಿ ಇದೆ, ಕೆಲವು ಭಾಗದಲ್ಲಿ ನಾಲ್ಕರ ಮಧ್ಯೆ ಮಾತ್ರ ಅಡಿಕೆ ಇದೆ.
ಹ್ಞೂ
ಆಗೇನು ಮಾಡಿದ್ದೀವಿ, ನಾಲ್ಕು ಮಧ್ಯದಲ್ಲಿ ನಾನು ಜಾಕೆ ಗಿಡ ನೆಟ್ಟಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಇದು ಕೇಳಶ್ರೀ, ಇದು ಹೋದ ಸರಿ ಒಂದು ಆರು ಕಾಯಿ ಬಿಟ್ಟಿತ್ತು.
ಹ್ಞೂ
ಈ ಸರಿ ಒಳ್ಳೆ ಈಲ್ಡ್ ಬರ್ದಿದೆ ಸರ್, ಎಲ್ಲ ಚೆನ್ನಾಗಿ ಫಲ ಬರ್ತಾ ಇದೆ ಈ ಸರಿ.
ಕೇರಳ ಶ್ರೀ ಅಂತನಾ?
ಕೇಳಶ್ರೀ ಇದು ಗ್ರಾಫ್ಟೆಡ್ ಗಿಡ, ಇದು ಗ್ರಾಫ್ಟೆಡ್ ಗಿಡ ಸರ್.
ಗ್ರಾಫ್ಟೆಡ್ ಗಿಡ ಎಷ್ಟು ಕೊಡ್ತಂದ್ರಿ?
ಸರ್ ಅವಾಗೆಲ್ಲ ಆರುನೂರು ಚಿಲ್ಲರೆ ಇತ್ತು ಸರ್ ಒಂದು ಗಿಡ.
ಹಾಂ
ಈಗ ಕಡಿಮೆ ರೇಟಿಗೂ ಸಿಗ್ತಾ ಇದೆ, ಅದಕ್ಕಿಂತ ಉತ್ತಮವಾದ ರೇಟ್ಗೂ ಸಿಗ್ತಾ ಇದೆ ಸರ್.
ಓಕೆ. ಈಗ ಜಾಕ ಎಷ್ಟು ಗಿಡ ಹಾಕೊಂಡಿದ್ದೀರಾ ಹೇಳಿ?
ಸರ್ ನಮ್ಮಲ್ಲಿ ಒಂದು ಇನ್ನೂರು ಗಿಡ ಇದೆ ಸರ್, ಇನ್ನೂರು ಗಿಡ ಇದೆ ಸರ್.
ಇನ್ನೂರು ಗಿಡ. ಓಕೆ.
ಇದು ನಾನೇನು ಮಾಡಿದ್ದೀನಿ ಅಂತ ಅಂದರೆ, ಒಂದು ಜಾಕ ಗಿಡಕ್ಕೆ ಅಂತರದಲ್ಲಿ ಏನು ಮಾಡಿದ್ದೀನಿ, ಒಂದು ಗ್ರಾಫ್ಟೆಡ್ಡು, ಒಂದು ಬೀಜದ್ದು.
ಹ್ಞೂ ಹ್ಞೂ
ಮೊದಲು ಒಂದು ಜಾತಿ ಬೇರೆ ಜಾತಿ, ಇದು ಒಂದೊಂದು ಜಾತಿದು ಒಂದೊಂದು ಕಡೆ ಮಾಡಿದ್ದೀನಿ ಸರ್. ಒಂದು ಕೇಳಶ್ರೀ, ವಿಶ್ವಶ್ರೀ, ಮತ್ತೊಂದು ಕಿನ ತುಕಾರ, ಕಡುವ ಮಕ್ಕಳು, ಈ ಥರ ಒಂದು ಬೀಜದ್ದು ಗ್ರಾಫ್ಟು, ಬೀಜದ್ದು ಗ್ರಾಫ್ಟದ್ದು ಮಾಡಿದ್ದೀನಿ ಸರ್ ನಾನು ಇಲ್ಲಿ.
ಹ್ಞೂ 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 ಓಕೆ ಓಕೆ. ಹಾಂ ಸರ್.
ಯಾತಕ್ಕೆ ಮಾಡಿದ್ದೀನಿ ಅಂತ ಅಂದರೆ, ಯಾವುದು ಈಲ್ಡ್ ನಮ್ಮ ಪ್ರದೇಶದಲ್ಲಿ ಆಗುತ್ತೆ ಅಂತಕ್ಕಂಥದ್ದು ತಿಳ್ಕೊಂಡು ತದನಂತರದಲ್ಲಿ ನಮ್ಮ ಡೆವಲಪ್ಮೆಂಟ್ಸ್ ಅನುಕೂಲ ಆಗಲಿ ಅಂತ ಮಾಡ್ಕೊಂಡಿದ್ದೀನಿ ಸರ್ ನಾನು.
ಹ್ಞೂ Okay sir, okay.
ನೋಡಿ, ಪಕ್ಕದಲ್ಲೂ ಇರೋದು ಪೀನಟ್ ಬಟರ್, ಇದು ಮಲ್ಬೆರಿ ಚೆಸ್ನಟ್ ಅಂತ ಸರ್ ಇದು.
ಇದು ಹ್ಞೂ
ಹಾಂ, ಒಳ್ಳೆ ಕಾಯಿ ಬರುತ್ತೆ.
ಹಾಂ ಸರ್.
ಅದು ಒಳಭಾಗದಲ್ಲಿ ಒಂದೊಂದು ಬೀಜ ಇರ್ತದೆ.
ಹ್ಞೂ ಹ್ಞೂ
ಆ ಬೀಜದಲ್ಲಿ ಏನು ಮಾಡ್ತೀವಿ, ತೆಗೆದು ನೋಡಿದ್ರೆ ಬ್ರೈನ್ ಟೈಪ್ ಇರ್ತದೆ ಸರ್ ಒಳಗಡೆ.
ಹಾಂ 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 ಹಾಂ
ಅದ್ರೊಳಗಡೆ ಅದೊಂಥರ ಕಡಲೆಕಾಯಿ ತಿಂದರೆ ಹಂಗೆ ಇದಾಗುತ್ತೆ, ಆ ಥರ ಫ್ಲೇವರ್ ಬರುತ್ತೆ ಸರ್.
ವಾಲ್ನಟ್ಟಾ?
ಅಲ್ಲಲ್ಲ, ವಾಲ್ನಟ್ ಅಲ್ಲ, ವಾಲ್ನಟ್ ಬೇರೆ ಪಿಕನಟ್ ಬೇರೆ, ಎರಡು ಜಾತಿ ಇದೆ ಸರ್. ವಾಲ್ನಟ್ ಇರ್ತಕ್ಕಂಥದ್ದು ರೌಂಡ್ ಇರ್ತದೆ, ಪಿಕನಟ್ಟು ಅಂತ ಅದೇ ಥರ ಜಾತಿ ಒಂದು ಸ್ವಲ್ಪ ಉದ್ದ ಇರುತ್ತೆ ಸರ್.
ಹಾಂ Okay okay.
ಅದು ನಮ್ಮ ತೋಟದಲ್ಲಿ ಇದೆ. ಅದೇನಾಗುತ್ತೆ ಅಂತ ಅಂದರೆ, ಯಾವುದೇ ಕಾರಣದಿಂದಲೂ ಅದು ನವಂಬರ್ ತಿಂಗಳು ಉದುರೋಗುತ್ತೆ ಅಲ್ಲೇ ಪೂರ್ತಿ ಸಂಪೂರ್ಣ.
ಹ್ಞೂ ಹ್ಞೂ ಹ್ಞೂ
ತಿರ್ಗಾ ಚಿಗುರೋದು ಏನು ಚಿಗುರುತ್ತೆ, ಮೇ ತಿಂಗಳಲ್ಲಿ ಚಿಗುರುತ್ತೆ, ಮೇ ಜೂನ್ ತಿಂಗಳಲ್ಲಿ ಚಿಗುರುತ್ತೆ. ಅಲ್ಲಿ ಗಂಟೆಲಿ ಬರೀ ಕಡ್ಡಿ ಇರ್ತದೆ ಅದು.
ಓಕೆ
ನಾವೇನಾದ್ರೂ ಅನ್ನೋದು ಒಣಗೋಗಿದೆ ಅಂತಂದರೆ ಮುಟ್ತಾ ಇದ್ದರೆ ಅದು ಗಿಡ ಹೋಗ್ಬಿಡುತ್ತೆ, ಮುಟ್ಟಕ್ಕೆ ಹೋಗ್ಬಾರ್ದು, ಹಂಗೆ ಚೆನ್ನಾಗಿರುತ್ತೆ ಸರ್, ಬರುತ್ತೆ.
ಓಕೆ. ಹಾಂ ಸರ್, ಕೊನೆಯದಾಗಿ ನೈಸರ್ಗಿಕ ಕೃಷಿ, ಮಣ್ಣಿನ ರಕ್ಷಣೆ
ಹ್ಞೂ ಹ್ಞೂ ಸರ್ ನೈಸರ್ಗಿಕ ಸರ್ ನೈಸರ್ಗಿಕ ಕೃಷಿ ಮಾಡೋದ್ರಿಂದ ತುಂಬ ಆದಾಯ.
ಮಾಡ್ತಿರೋ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಯಾಕೆಂದರೆ ಉಳುಮೆ ಖರ್ಚಿಲ್ಲ, ಎಲ್ಲ ವೇಸ್ಟೇಜು ಇಲ್ಲೇ ಕರಗುತ್ತೆ, ಭೂಮಿ ಫಲವತ್ತಾಗುತ್ತೆ, ಮತ್ತು ನಮ್ಮ ಎಲ್ಲ ಸಸ್ಯಗಳಿಗೂ ಇಂಗಾಲ ಅಂಶ ಸಿಗುತ್ತೆ ಸರ್. ಅದರಿಂದ ನಮಗೆ ಅನುಕೂಲ ಆಗುತ್ತೆ. ಇಲ್ಲಿ ಯಾವುದೇ ಥರದ್ದು ವೇಸ್ಟನ್ನು ತಂದು ನಾವು ಹಾಕ್ಬೋದು, ಆಮೇಲೆ ಎಲ್ಲ ಬೆಳೆನೂ ಬೆಳ್ಕೋಬೋದು. ಇಲ್ಲಿ ಏನು ತೊಂದರೆ ಇಲ್ಲ. ನೈಸರ್ಗಿಕ ಕೃಷಿ ಅಂದ ತಕ್ಷಣ ಅಷ್ಟೆಲ್ಲ ಗಿಡದ ಭಾಗವನ್ನು ಸ್ವಚ್ಛಗೊಳಿಸ್ಕೋಬೇಕು ಅಂತೇನಿಲ್ಲ.
ಹೌದು.
ಈಗ ಉದಾಹರಣೆಗೆ ಜಾಸ್ತಿ ಪ್ರಮಾಣದಲ್ಲಿ ನೆರಳಾದಾಗ ಅಲ್ಲಿ ಯಾವುದೇ ಥರದ್ದು ತರಕಾರಿ ಬೆಳೆಗಳು ಏನು ಬರೋಲ್ಲ.
ಹ್ಞೂ
ಈ ತೋಟಗಾರಿಕೆ ಬೆಳೆಗಳಿಗೆ ಅನುಕೂಲ ಆಗುತ್ತೆ. ಅದರಿಂದ ಆ ಗೆಡ್ಡೆಯ ಭಾಗವನ್ನು ಬಿಡಿಸ್ಕೊಳ್ಳದೆ ಇರೋದಷ್ಟು ವ್ಯವಸಾಯದಲ್ಲಿ ಏನೂ ಇಲ್ಲ, ಬಿಡಿಸ್ಬೋದು, ಏನು ತೊಂದರೆ ಇಲ್ಲ.
ಹೌದು. ಹಾಂ.
ಆಮೇಲೆ ಸ್ಮೂತಾಗಿರುತ್ತೆ ಭೂಮಿ, ಮತ್ತು ನೀರಿನ ಮೂಲ ಕಡಿಮೆ ಕೇಳುತ್ತೆ ಸರ್.
ಹ್ಞೂ
ಈಗ ಉದಾಹರಣೆಗೆ ನೆರಳಿರೋದ್ರಿಂದ ಕೆ ಒಳಭಾಗದಲ್ಲಿ ಭೂಮಿಯ ಒಳಭಾಗದ ಮುಚ್ಚ ಮುಚ್ಚುಕೆ ಆಗಿರೋದ್ರಿಂದ ನೀರನ್ನು ಕಡಿಮೆ ಕೇಳುತ್ತೆ ಸರ್.
ಹೌದು.
ಈಗ ಉದಾಹರಣೆಗೆ ಒಂದು ತಿಂಗಳಿಗೆ ಎರಡರ ಕಟ್ಟಬೇಕಾದಂಥ ಜಾಗದಲ್ಲಿ ನಮ್ಮ ಈ ತೋಟದಲ್ಲಿ ಒಂದು ಹದ ಕಟ್ಟಿದ್ರೆ ಸಾಕು ಸರ್.
ಹ್ಞೂ ಹ್ಞೂ ಹ್ಞೂ
ತೀರಾ ಬೇಸಿಗೆ ಬಂದಾಗ ಎರಡು ಹದ. ಈಗ ಮಾರ್ಚಿ ಏಪ್ರಿಲ್ ಮೇ ತಿಂಗಳಲ್ಲಿ ಎರಡು ಟೈಮ್ ಕಟ್ಟಬೇಕಾಗತ್ತೆ ತಿಂಗಳಲ್ಲಿ. ಈ ನವಂಬರ್ವರೆಗೂ ಡಿಸೆಂಬರ್ವರೆಗೂ ಜನವರಿವರೆಗೂ ನಮಗೆ ಒಂದು ತಿಂಗಳಿಗೆ ಒಂದು ಹದ ಸಾಕು ಸರ್ ಇಲ್ಲಿ. ಯಾಕೆಂದರೆ ಎಲ್ಲ ಪೂರ್ತಿ ಇದಾಗಿರ್ತಾರೆ ತೋಟದಲ್ಲಿ ಎಲ್ಲ ಸತ್ಯಗಳು ಮತ್ತು ಬಂದಂಥ ತೆಂಗು ಅಡಿಕೆ ವೇಸ್ಟ್ಗಳೆಲ್ಲ ಬೀಳ್ತದಲ್ಲ ಸರ್, ಅದರಿಂದ ಬೇಗ ಡ್ರೈ ಆಗಲ್ಲ. ಮತ್ತು ನೆರಳಿರೋದ್ರಿಂದ ಡ್ರೈ ಆಗಲ್ಲ ಸರ್.
ಓಕೆ ಸರ್.
ಸಾವಯವ ರೈತರು ಏನಪ್ಪ ಅಂತಂದರೆ ನಮ್ಮ ಹೊರಗಡೆಯಿಂದ ತರ್ತಕ್ಕಂಥ ಗೊಬ್ಬರದ ಖರ್ಚು, ಟ್ರಾನ್ಸ್ಪೋರ್ಟಿಂಗು ಎಲ್ಲ ಉಳಿತಾಯ ಆಗುತ್ತೆ ಸರ್ ಇದರಲ್ಲಿ. ಅದರಿಂದ ನಮಗೆ ಸಾವಯವಕ್ಕೆ ಅನುಕೂಲ, ನೈಸರ್ಗಿಕ ಕೃಷಿ ಅನುಕೂಲ ಆಗುತ್ತೆ, ಉಳುಮೆ ಖರ್ಚಿರೋದಿಲ್ಲ, ಮತ್ತು ಯಾವುದೇ ಥರದ್ದು ರೋಗಗಳು ಬರಲ್ಲ ಸರ್ ಇಲ್ಲಿ. ಯಾಕೆ ಅಂತ ಅಂದರೆ ಎಲ್ಲ ರೀತಿಯ ಫಂಗಸ್ಸುಗಳು ಇವೆಲ್ಲ ಅಟ್ಯಾಕ್ ಆಗಲ್ಲ ಇಲ್ಲಿ. ಯಾಕೆ ಅಂತ ಅಂದರೆ ಎಲ್ಲ ವಾತಾವರಣ ಸೃಷ್ಟಿಯಾಗಿಬಿಟ್ಟಿರ್ತದಲ್ಲ ಸರ್ ಇಲ್ಲಿ. ಅದರಿಂದ ಒಂದನ್ನು ಒಂದೊಂದು ಅವಾಯ್ಡ್ ಮಾಡ್ಕೊಳ್ಳುತ್ತೆ. ಯಾವುದು ಉದಾಹರಣೆಗೆ ಜೇಡ್ರ ಬಲೆ ಅವಾಯ್ಡ್ ಮಾಡುತ್ತೆ. ಯಾವುದೇ ಕೆಮಿಕಲ್ ಬಳಸ್ತಾ ಇರೋದ್ರಿಂದ ಎಲ್ಲ ಸಸ್ಯವರ್ಗನೂ ಇಲ್ಲಿ ಸಮೃದ್ಧ ಬೆಳೀತದೆ ಸರ್.
ಹೌದು.
ನಾವು ಯಾವುದೇ ಕಾರಣದಿಂದಲೂ ಎಲ್ಲ ಪ್ರತಿಯೊಬ್ಬರು ಪ್ರತಿಯೊಂದು ತೋಟದಲ್ಲೂ ಸರ್ ಜೇನು ಪೆಟ್ಟಿಗೆನ ಬಳಸ್ಬೇಕು ಸರ್. ಜೇನು ಪೆಟ್ಟಿಗೆನ ಇಡಬೇಕು. ನಮ್ಮ ಇಲಾಖೆ ಏನು ಮಾಡ್ತಾವೆ ಅಂದರೆ ಜೇನು ಪೆಟ್ಟಿಗೆ ಕೊಡ್ತಾರೆ, ನಿರ್ವಹಣೆ ಕೊಡಲ್ಲ. ನಿರ್ವಹಣೆ ಮಾಡೋದು ಟ್ರೈನಿಂಗ್ ಕೊಡ ತರಬೇತಿ ಇಲ್ಲ. ನಾವೇನು ಮಾಡ್ತೇವೆ, ತಂದಿಟ್ಟರು ಏನಾಗ್ತದೆ, ಒಂದು ವರ್ಷ ಎರಡು ವರ್ಷ ತಡೆದು ಖಾಲಿಯಾಗಿ ಹೊರಟೋಯ್ತವೆ. ಅದರಿಂದ ನಮ್ಮ ಜೇನು ಕೃಷಿಗೆ ನಮ್ಮ ಇಲಾಖೆ ಒತ್ಕೊ ಬಾಕ್ಸ್ ಕೊಡ್ತಾ ಇದ್ದಾರೆ. ಬರೀ ಸಾವಿರದ ಇನ್ನೂರೈವತ್ತು ರೂಪಾಯಿ ಒಂದು ಸ್ಟ್ಯಾಂಡು, ಒಂದು ಜೇನು ಬಾಕ್ಸು, ಜೇನು ಕೋಣೆ ಎಲ್ಲ ಕೊಡ್ತಾರೆ. ಆದರೆ ನಿರ್ವಹಣೆ ನಮ್ಮ ರೈತರಿಗೆ ಕಷ್ಟ ಆಗ್ತಾ ಇದೆ. ಅದ್ರ ಪರಿಕರಗಳನ್ನು ಮತ್ತು ಅದನ್ನು ಬಳಸೋ ರೀತಿಯನ್ನು ತರಬೇತಿ ಕೊಟ್ಟರೆ ಅನುಕೂಲ ಆಗುತ್ತೆ ಸರ್. ಜೇನು ಬಹಳ ನಮ್ಮ ಎಲ್ಲ ಏನು ಸಸ್ಯಗಳಿಗೆ ಪಾಲಿನೇಷನ್ ಆಗೋದಕ್ಕೆ ಭಾಳ ಇಂಪಾರ್ಟೆಂಟ್ ಸರ್. ಅದರಿಂದ ಜೇನು ಕೃಷಿ ಭಾಳ ಇಂಪಾರ್ಟೆಂಟ್. ಪ್ರತಿಯೊಬ್ಬ ರೈತನು ಪ್ರತಿಯೊಂದು ತೋಟದಲ್ಲೂ ಜೇನು ಕೃಷಿ ಮಾಡ್ಬೇಕು ಸರ್. ಭಾಳ ಇಂಪಾರ್ಟೆಂಟಾಗಿ ಜೇನು ಬಳಸ್ಕೊಡ್ತಾರೆ, ತರಬೇತಿ ಇಲ್ಲ, ಅದು ಭಾಳ ಹಿನ್ನಡೆ ಸರ್.
ಹ್ಞೂ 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 ಓಕೆ,
ಹಂಗಾಗಿದೆ ನಮ್ಮಲ್ಲಿ. ನಾನು ಪ್ರತಿ ಇದರಲ್ಲೂ ನಾಲ್ಕು ಭಾಗದಲ್ಲೂ ಇಟ್ಟಿದ್ದೀನಿ ಸರ್ ಜೇನು ಬಾಕ್ಸ್. ಒಂದು ತೋಟದಲ್ಲಿ ಒಂದು ಎಕರೆಗೆ ಸಾಮಾನ್ಯವಾಗಿ ಎರಡು ಬಾಕ್ಸನ್ನು ಇಡ್ಬೇಕು ಸರ್. ಇದು ನಾನು ತೋಟದಲ್ಲಿ ಅಡಿಕೆಯ ಮಧ್ಯಭಾಗದಲ್ಲಿ ಮತ್ತು ತೆಂಗಿನ ಮಧ್ಯಭಾಗದಲ್ಲಿ ಒಂದು ತೋಟಕ್ಕಲ್ಲಿ ನಾಲ್ಕು ಜೇನು ಬಾಕ್ಸನ್ನು ಇಟ್ಟಿದ್ದೀನಿ ಸರ್. ಅದರಿಂದ ಎಲ್ಲರೂ ಜೇನು ಬಾಕ್ಸನ್ನು ಇಡೋದು ಮತ್ತು ಅದರ ನಿರ್ವಹಣೆ ಭಾಳ ಇಲಾಖೆ ತುಂಬ ತರಬೇತಿ ಕೊಡಬೇಕು ಅಂತಕ್ಕಂಥ ನನ್ನ ಮನೋಭಾವನೆ. Thank you sir.
thank you thank you sir, thank you.